ಯುವಕರ ಹುಚ್ಚಾಟಕ್ಕೆ ವಿಂಟೇಜ್ ಕಾರುಗಳ ಎಕ್ಸ್ಪೋ ರದ್ದಾಗಿದೆ. ವಿಂಟೇಜ್ ಕಾರುಗಳ ದಾವಣಗೆರೆಯಲ್ಲಿ GMVV ಆವರಣದಲ್ಲಿ ಎಕ್ಸ್ಪೋ ನಡಿಬೇಕಾಗಿತ್ತು. ಆ ವಿಂಟೇಜ್ ಬೈಕು ಕಾರುಗಳ ಸೈಲೆನ್ಸರ್ಗಳಿಂದ ಕರ್ಕಶ ಧ್ವನಿ, ಇದರಿಂದಾಗಿ ಎಕ್ಸ್ಪೋನೇ ರದ್ದಾಗಿದೆ. ಕಾರು ಬೈಕುಗಳ ದಾಂಗುಡಿಯಿಂದ ಆಯೋಜಕರು ಕಂಗಾಲಾಗ್ಬಿಟ್ಟಿದ್ದಾರೆ. ಆಹ್ವಾನನೇ ಇರಲಿಲ್ಲ, ಬೈಕು ಕಾರು ಸಮೇತ ಯುವಕರು ಬಂದಿದ್ದಾರೆ. ವಿವಿ ಆವರಣದಲ್ಲಿ ವಿಂಟೇಜ್ ಕಾರುಗಳ ಪ್ರದರ್ಶನ ಇತ್ತು, ಎಕ್ಸ್ಪೋ ಇತ್ತು. ಆದ್ರೆ ಈ ಬೈಕು ಕಾರುಗಳ ಎಂಟ್ರಿಯಿಂದಾಗಿ ಆಯೋಜಕರೇ ಟೆನ್ಷನ್ ಆಗಿದ್ದಾರೆ. ಆಹ್ವಾನ ಇಲ್ಲದೆ ಬೈಕು ಕಾರುಗಳು ಬಂದಿತ್ತು. ಯುವಕರು ಬೈಕು ಕಾರುಗಳಲ್ಲಿ ಬಂದು ಜೋರು ಜೋರಾಗಿ ಸದ್ದು ಮಾಡಿದ್ದಾರೆ. ವಿವಿ ಆವರಣದಲ್ಲಿ ಆಯೋಜನೆಯಾಗಿದ್ದ ವಿಂಟೇಜ್ ಕಾರ್ ಎಕ್ಸ್ಪೋ ರದ್ದಾಗಿದೆ. 3 ದಿನ ನಡಿಬೇಕಾಗಿತ್ತು ಈ ವಿಂಟೇಜ್ ಕಾರುಗಳ ಎಕ್ಸ್ಪೋ. ಯುವಕರ ಹುಚ್ಚಾಟಕ್ಕೆ ಎಕ್ಸ್ಪೋ ರದ್ದು ಮಾಡಿದೆ ಆಡಳಿತ ಮಂಡಳಿ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಾ, ಈ ಬೈಕ್ಗಳಲ್ಲಿ ಕರ್ಕಶ ಶಬ್ದ ಮಾಡಿಕೊಂಡು ತ್ರಿಬಲ್ ರೈಡಿಂಗು, ಹೆಲ್ಮೆಟ್ ಇಲ್ಲದೆ ಯಾವ ರೀತಿ ಹುಚ್ಚಾಟ ಮೆರೀತಿದ್ದಾರೆ ಅನ್ನೋದನ್ನ ವಿವಿ ಆವರಣದಲ್ಲಿ ನಡೀತಾ ಇರೋ ಘಟನೆ ಇದು. ಟ್ರಿಬಲ್ ರೈಡಿಂಗು, ಕರ್ಕಶ ಶಬ್ದ, ಇವರಿಗೆ ಯಾರು ಪರ್ಮಿಷನ್ ಕೊಟ್ಟಿಲ್ಲ, ಪರ್ಮಿಷನ್ ತಗೊಂಡಿಲ್ಲ. ಸೈಲೆನ್ಸರ್ಗಳ ಕೆಟ್ಟ ಶಬ್ದ ಇರೋ ಬೈಕು ಕಾರುಗಳನ್ನ ತಗೊಂಡು ವಿವಿ ಆವರಣಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಪರ್ಮಿಷನ್ ಇಲ್ಲದೆ ಬೈಕ್ಗಳ ಅಬ್ಬರ ನೀವು ನೋಡ್ತಾ ಇದ್ದೀರಾ. ಅವುಗಳ ಸೈಲೆನ್ಸರ್ಗಳನ್ನ ಮಾಡಿಫೈ ಮಾಡಿಕೊಂಡು ರಸ್ತೆಗೆ ಇಳಿಸ್ತಾರೆ ಈ ಯುವಕರು. ವಿವಿ ಆವರಣದಲ್ಲಿ ಯಾವುದೇ ಪರ್ಮಿಷನ್ ಇಲ್ಲದೆ ಕರ್ಕಶ ಶಬ್ದದ ಬೈಕ್ಗಳ ಅಬ್ಬರ ನೀವು ನೋಡ್ತಾ ಇದ್ದೀರಾ. ವಿಂಟೇಜ್ ಕಾರುಗಳ ಎಕ್ಸ್ಪೋ ಇತ್ತು. ಹಳೆಯ ಲಕ್ಸುರಿ ಕಾರುಗಳು, ನಾರ್ಮಲ್ ಕಾರುಗಳು, ಹಳೆಯ ಕಾಲದ ಕಾರುಗಳನ್ನ ನೋಡೋದಕ್ಕೆ ಅಂತ ಜನ ಅಲ್ಲಿ ಉತ್ಸಾಹದಿಂದ ಕಾಯ್ತಾ ಇದ್ರು. ಆದ್ರೆ ಈ ಯುವಕರ ಹುಚ್ಚಾಟ ನೀವು ನೋಡ್ತಾ ಇದ್ದೀರಾ, ಅದರ ಶಬ್ದದ ಅಬ್ಬರ ನೀವು ನೋಡ್ತಾ ಇದ್ದೀರಾ. ಯಾವಾಗ ಇದು ಹೆಚ್ಚಾಯ್ತು, ಅನ್ಕಂಟ್ರೋಲಬಲ್ ಅಂತ ಅನ್ನಿಸ್ತು, ಆಡಳಿತ ಮಂಡಳಿ ಇಡೀ ಎಕ್ಸ್ಪೋನ ಕ್ಯಾನ್ಸಲ್ ಮಾಡಿದ್ದಾರೆ. ಈ ಯುವಕರಿಗೆ ಒಳಗಡೆ ಬರೋದಕ್ಕೆ ಪರ್ಮಿಷನ್ ಇರಲಿಲ್ಲ, ಈ ಬೈಕ್ಗಳನ್ನ ತರೋದಕ್ಕೆ ಪರ್ಮಿಷನ್ ಇರಲಿಲ್ಲ. ತ್ರಿಬಲ್ ರೈಡಿಂಗು, ಕರ್ಕಶ ಶಬ್ದದ ಬೈಕ್ಗಳು, ಕಾರ್ಗಳನ್ನ ತಗೊಂಡು ವಿವಿಗೆ ಎಂಟ್ರಿ ಆಗಿದ್ದಾರೆ.
ಇದು Asianet news network ಪ್ರಸ್ತುತಿ.